ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ ಮೊಹರಂ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇದೇನಪ್ಪ ನಾನು ಎಲ್ಲಿದ್ದೀನಿ ಅಂತ ಯೋಚನೆ ಮಾಡ್ತಿದ್ದೀರಾ? ನಾನು ಕೂಡ ಮೊಹರಂ ಹಬ್ಬವನ್ನು ನೋಡೋದಕ್ಕಂತ ಹೇಳಿಬಿಟ್ಟು ನಮ್ಮ ಅಕ್ಕನ ಊರಿಗೆ ಹೋಗಿದ್ದೆ. ಎಲ್ಲಿ ಅಂತಂದರೆ ಅದು ಮರಡಿಹಳ್ಳಿಯಲ್ಲಿ. ಮರಡಿಹಳ್ಳಿಯಲ್ಲಿ ತುಂಬ ಚೆನ್ನಾಗಿ ಮೊಹರಂ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಏನು ಅಂತಂದರೆ ಈ ಹಬ್ಬವನ್ನು, ಮೊಹರಂ ಹಬ್ಬವನ್ನು ಭಾವೈಕ್ಯತೆಯ ಹಬ್ಬ ಅಂತ ಹೇಳಿನೂ ಕರೀತಾರೆ. ಯಾಕೆ ಅಂತಂದರೆ ಈ ಮೊಹರಂ ಹಬ್ಬದಲ್ಲಿ ಹಿಂದೂಗಳು ಹಾಗೆ ಮುಸಲ್ಮಾನರು ಒಗ್ಗಟ್ಟಾಗಿ ಭೇದ ಭಾವ ತೋರದೆ ಜೊತೆಯಾಗಿ ಮಾಡುತ್ತಾರಲ್ವ, ಹಾಗಾಗಿ ಇದನ್ನು ಭಾವೈಕ್ಯತೆಯ ಹಬ್ಬ ಅಂತ ಹೇಳಿನೂ ಕರೀತಾರೆ. ನೋಡಿ, ಈಗ ಕೆಂಡಾರ್ಚನೆ ಮಾಡ್ತಾಯಿದ್ದಾರೆ. ಕೆಂಡವನ್ನು ತುಳ್ಕೊಂಡು ಮೇನಾಗಿ ಏನೇನು ಪ್ರೊಸೀಜರ್ ಇರುತ್ತಲ್ವ, ಏನು ಮಾಡಬೇಕು, ಓದ್ಕೆ ಅಂತ ಹೇಳ್ತಾರೆ. ಬಟ್ ಬೇರೆ ಕಡೆ ಎಲ್ಲ ಏನು ಹೇಳ್ತಾರೆ ನನಗೆ ಗೊತ್ತಿಲ್ಲ. ಓದ್ಕೆ ಮಾಡಿಬಿಟ್ಟು ಪೂಜೆ ಮಾಡಿ, ದೇವರಿಗೆ ಊದಿನ ಕಡ್ಡಿ ಎಲ್ಲ ಹಚ್ಚಿ ಪೂಜೆ ಮಾಡಿಬಿಟ್ಟು ನಂತರ ಕೆಂಡಾರ್ಚನೆಯಿಂದ ಏನು ಕೆಂಡ ತುಳಿತಾರಲ್ವ, ಆ ರೀತಿ ಮಾಡ್ತಾಯಿದ್ದಾರೆ. ಏನು ಅಂದರೆ ಮುಸಲ್ಮಾನರ ಒಂದು ಧರ್ಮ ಉಳಿಬೇಕು ಅಂತ ಹೇಳ್ಬಿಟ್ಟು ಮೊಹಮ್ಮದ್ ಪೈಗಂಬರು ಅಲ್ವಾ, ಮುಸ್ಲಿಮ್ಸ್ ಧರ್ಮದ ಸ್ಥಾಪಕ, ಇವರು ಎಲ್ಲ ರೀತಿಯಾದಂಥ ಒಳ್ಳೆ ಕೆಲಸಗಳನ್ನು ಮಾಡ್ಕೊಂಬರ್ತಾರೆ. ಹಾಗೆ ಅವರ ಒಂದು ಧರ್ಮ ಉಳಿಬೇಕು ಅಂತ ಹೇಳ್ಬಿಟ್ಟು ತುಂಬ ರೀತಿಯಾಗಿ ಸಫರ್ ಮಾಡ್ತಾರೆ. ಇವರ ಮೊಮ್ಮಕ್ಕಳಾದಂತಹ ಹಸೇನ್ ಹುಸೇನ್ರ ಕತೆ ನಿಮಗೆಲ್ಲ ಗೊತ್ತೇ ಇರುತ್ತೆ ಅಂತ ಅಂದ್ಕೊತೀನಿ. ಇವರ ತ್ಯಾಗ ಬಲಿದಾನದ ಪ್ರತೀಕವೇ ನಾವು ಏನು ಮೊಹರಂ ಹಬ್ಬವನ್ನು ಆಚರಣೆ ಮಾಡ್ತೀವಲ್ವ, ಅದೇ. ಮೇನಾಗಿ ನಾವು ಮೊಹರಂ ಹಬ್ಬವನ್ನು ತುಂಬ ಖುಷಿಯಾಗಿ ಹೊಸ ಬಟ್ಟೆ ಎಲ್ಲ ಹಾಕ್ಕೊಂಡು ಮನೆಯಲ್ಲೆಲ್ಲ ವೆರೈಟಿ ಅಡುಗೆ ಮಾಡಿಕೊಂಡು ಊಟ ಮಾಡಿಕೊಂಡು ಮಾಡ್ತೀವಿ ಅಂತ ಅಂದ್ಕೊಂಡ್ರೆ ಅದು ತಪ್ಪು. ಯಾಕಂದರೆ ಇದನ್ನು ನಾವು ನಮ್ಮ ಪೂರ್ವಜರು ನಮಗೋಸ್ಕರ ನಮ್ಮ ಅಂದರೆ ಮುಸಲ್ಮಾನರಿಗೋಸ್ಕರ ಮಾಡಿರುವಂತಹ ತ್ಯಾಗ ಬಲಿದಾನದ ಪ್ರತೀಕವಾಗಿ ನಾವು ಈ ಹಬ್ಬವನ್ನು ಆಚರಣೆ ಮಾಡ್ತೀವಲ್ವ, ಆ ಒಂದು ಕಾರಣದಿಂದ ನಾವು ಅವ್ರಿಗೆ ಮೌನಾಚರಣೆಯನ್ನು ಅಥವಾ ಅವರನ್ನು ಸ್ಮರಿಸೋ ಒಂದು ಕಾರಣಕ್ಕೋಸ್ಕರ ಯಾವುದೇ ರೀತಿಯಾದಂತಹ ಸಡಗರ ಖುಷಿ ಸಂಭ್ರಮ ಇರೋದಿಲ್ಲ. ಆ ಒಂದು ಕಾರಣಕ್ಕೋಸ್ಕರನೇ ಕೆಲವೊಂದು ಕಡೆ ಏನು ಮಾಡ್ತಾರೆ ಅಂದರೆ ಶರ್ಟನ್ನು ಬಿಚ್ಕೊಬಿಟ್ಟು ಗಂಡು ಮಕ್ಕಳು ಬ್ಲೇಡ್ ಕೈಯಲ್ಲಿ ಬ್ಲೇಡ್ ಇಟ್ಕೊಂಡ್ಬಿಟ್ಟು ಎದೆಗೆ ಕೊಯ್ಕೊಳ್ಳೋದಾಗಿರ್ಬೋದು, ಮತ್ತು ಕೆಂಡ ತುಳಿಯೋದಾಗಿರ್ಬೋದು, ಹೀಗೆ ಬೇರೆ ಬೇರೆ ಕಡೆ ಮತ್ತು ಕಣ್ಣಿಗೆ ಬಟ್ಟೆಯನ್ನು ಕಟ್ಕೊಂಡ್ಬಿಟ್ಟು ಅವರ ಒಂದು ಪೂರ್ವಜರನ್ನು ನೆನೆಸ್ಕೊಳ್ಳೋದು, ಸ್ಮರಿಸೋದು, ಅವ್ರಿಗೆ ಮೌನಾಚರಣೆಯನ್ನು ಮಾಡೋದು, ಮತ್ತು ಕೆಲವೊಂದು ಕಡೆ ತುಂಬ ಘೋರವಾದ ಉಪವಾಸ ಕೂಡ ಇರ್ತಾರೆ. ಈ ರೀತಿ ಎಲ್ಲ ಇದಷ್ಟೇ. ಇದು ನಾವು ನೋಡಿರೋ ಪ್ರಕಾರ, ನಾವು ಕೇಳಿರೋ ಪ್ರಕಾರ. ಬಟ್ ಇನ್ನು ಬೇರೆ ಬೇರೆ ಕಡೆ ಬೇರೆ ಬೇರೆ ರೀತಿಯಾದಂತಹ ಆಚರಣೆಗಳನ್ನು ಮಾಡ್ತಾರೆ.
ಅಂತ ನನಗನ್ಸುತ್ತೆ. ಏನು ಅಂತಂದರೆ, ಈ ಒಂದು ಹಬ್ಬವನ್ನು ನಾವು ಹಿಂದೂ ಮುಸಲ್ಮಾನ್ ಅನ್ನೋ ಭೇದ ಭಾವ ಮಾಡದೆ ಈ ಎರಡೂ ಧರ್ಮಗಳು ಕೂಡ ಒಟ್ಟಾಗಿ ಮಾಡ್ತೀವಲ್ವ, ಅದನ್ನು ಕೇಳೋದಕ್ಕೆ ಹಾಗೆ ನೋಡೋದಕ್ಕೆ ತುಂಬ ಖುಷಿ ಅಂತ ಅನಿಸುತ್ತೆ ನನಗೆ. ಯಾಕೆ ಬೇಕು ಅಲ್ವಾ ಈ ಜಾತಿ ಭೇದ ಭಾವ ಎಲ್ಲ? ನಾವೆಲ್ಲರೂ ಕೂಡ ಒಂದೇ ಅಂತ ಖುಷಿಯಾಗಿ ಇರೋಣ, ಖುಷಿಯಾಗಿ ಬಾಳೋಣ. ನಂತರ ಮರಡಿಹಳ್ಳಿಯಲ್ಲೂ ಕೂಡ ಎಲ್ಲ ರೀತಿಯಾದಂತಹ ಮೊಹರಂ ಹಬ್ಬದ ಆಚರಣೆಗಳನ್ನು ಮುಗಿಸಿದ್ರು. ನಂತರ ಹಸೇನ್ ಹುಸೇನ್ ಭೇಟಿ ಆಗೋದು ಕೂಡ ಮುದುಗಲ್ ಅನ್ನುವಂತಹ ಒಂದು ಊರಲ್ಲಿ ತುಂಬ ಚೆನ್ನಾಗಿ ಕೂಡ ಅದು ಮಾಡ್ತಾರೆ. ಅದು ನಾವು ಚಿಕ್ಕವರಿದ್ದಾಗೆಲ್ಲ ನಮ್ಮ ಅಜ್ಜಿಯವರೆಲ್ಲ ಕತೆ ಹೇಳೋರು ಅದನ್ನೆಲ್ಲ. ಮಕ್ಕಳು ಕುಣಿಯೋದನ್ನು ನೋಡೋದಕ್ಕೆ ಚೆಂದ ಅಲ್ವಾ? ನಮ್ಮ ಅಕ್ಕನ ಮಗನೂ ಕೂಡ ಅಲ್ಲಿ ಡ್ಯಾನ್ಸ್ ಮಾಡ್ತಾ ಇದ್ದಾನೆ. Okay, thank you.